ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಜಾಣ ಮತ್ತು ಮೂರ್ಖ. ಒಮ್ಮೆ ಒಂದು ಊರಿನಲ್ಲಿ ಒಬ್ಬ ಬುದ್ಧಿವಂತ ಇದ್ದ. ಅವನು ತುಂಬಾ ಜಾಣನೂ ಆಗಿದ್ದ. ಅವನನ್ನು ಇಡೀ ಊರಿನ ಜನ ಹೊಗಳುತ್ತಾ ಇದ್ರು. ಹೀಗೆ ಅದೇ ಊರಿನಲ್ಲಿ ಒಬ್ಬ ದಡ್ಡ ಇದ್ದ. ಅವನು ಮೂರ್ಖನೂ ಕೂಡ ಹೌದು. ಜನ ಬೈತಾ ಇದ್ರು, ಅವನಿಂದ ದೂರ ಇರ್ತಾ ಇದ್ರು. ಒಂದು ದಿನ ದಡ್ಡನಿಗೆ ಅನ್ನಿಸ್ತು, ಯಾಕೆ ಆ ಜಾಣನ ಜಾಣ ಅಂತಾರೆ ಅಂತ ತಿಳ್ಕೋಬೇಕು ಅಂತ, ಅವನ್ನ ಭೇಟಿ ಮಾಡಬೇಕು ಅಂತ ಅನ್ಕೋತಾನೆ. ಅವನ ಮನೆಗೆ ಹೋಗೋದಕ್ಕೆ ರೆಡಿ ಆಗ್ತಾನೆ. ಜಾಣನ್ ಮನೆಗೆ ಬಂದು ಕೇಳ್ತಾನೆ, ಇದೇನು ಇಲ್ಲಿ ಒಬ್ರೇ ಕುಳಿತಿದ್ದೀರಿ, ಈ ಏಕಾಂತನವನ್ನು ನೀವು ಹೇಗೆ ಸಹಿಸುವಿರಿ ಅಂತ ಕೇಳ್ತಾನೆ. ಅದಕ್ಕೆ ಬುದ್ಧಿವಂತ ಹೇಳ್ತಾನೆ, ನಾನು ಇಲ್ಲಿ ಒಬ್ನೇ ಕುಳಿತಿದ್ದೀನಿ, ನೀನ್ ತಪ್ಪಾಗಿ ತಿಳಿದಿದೀಯಾ, ನಾನು ಒಬ್ಬಂಟಿಯಾಗಿ ಇಲ್ಲಿ ಕುಳಿತಿಲ್ಲ, ನೀನು ಬರೋವರೆಗೆ ನನಗೆ ಒಳ್ಳೆ ಜೊತೆ ಇತ್ತು ಅಂತ ಹೇಳ್ತಾನೆ. ಬುದ್ಧಿವಂತನ ಮಾತು ಅರ್ಥನೇ ಆಗೋದಿಲ್ಲ. ಏನೋ ಹೇಳ್ದ ಅಂತ ದಡ್ಡ ತಲೆ ಕೆಡಿಸ್ಕೊಂಡು ಹೋಗ್ತಾನೆ. ಹೀಗೆ ಕೆಲವೊಮ್ಮೆ ನಮಗೆ ಒಬ್ಬರೇ ಇರಬೇಕು ಅಂತ ಅನ್ಸುತ್ತೆ. ಆ ಟೈಮಲ್ಲಿ ಯಾರಾದರೂ ಬಂದ್ಬಿಟ್ಟು ಏನಾದರೂ ಮಾತಾಡಿದ್ರು ಸಿಟ್ಟಿಗೆ ಹೇಳ್ತೀವಿ. ಅದ್ರ ಬದಲು ಸಹನೆಯಿಂದ ವರ್ತಿಸಿದ್ರೆ ಆ ಮನುಷ್ಯನಿಗೊಂದು ಖುಷಿ ಸಿಗತ್ತೆ. Thank you so much.